ಮಾತು ಹೇಳ್ಬೇಕು ಅಂತಂದ್ರೆ, ಗೆದ್ದಾಗಲೇ 2.25 ವರ್ಷ, 2.5 ವರ್ಷ ಆಯ್ತಾ ಬಂದಿದೆ. ನಾನು ಇಡೀ ವಿಜಯನಗರ ಮೊದಲನೇ ಮತ್ತು ಎರಡನೇ ಅಂತ 2.5 ವರ್ಷ ಇದೆ ಕಾರ್ಪೊರೇಟರ್ ಇಲ್ಲ. ಆದ್ರೂ ಸಹ ಒಂದು ಫೋನ್ ಹೊರಟಿಗೆ ಕೆಲಸ ಆಗೋ ರೀತಿಯಲ್ಲಿ ಅವ್ರ ಕಾರ್ಯಕರ್ತರುಗಳು ನಮ್ಮ ವಿಜಯನಗರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ, ಯಾಕಂದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಫೋನ್ ಮಾಡಿ ನೆಕ್ಸ್ಟ್ ಡೇನೆ ಅಟೆಂಡ್ ಮಾಡೋ ರೀತಿಯಲ್ಲಿ ಯಾವುದೇ ಯೂರಿನ್ ವರ್ಕ್ ಆಗ್ಬೋದು, ಇಲ್ಲ ಯಪ್ಪ ಕ್ಲೀನ್. ಹಾಗೆ ಮತ್ತವರು ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ಡಾಕ್ಟರ್ ಲಕ್ಷ್ಮೀ ಗೌಡರು, ನಮ್ಮ ವಿಜಯನಗರಕ್ಕೆ ಅವರೊಂದು ಅಮೃತರ ಹಸ್ತ ಅಂತ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ಎಷ್ಟೊತ್ತಲೇ ಫೋನ್ ಮಾಡಲಿ, ಯಾರೇ ಫೋನ್ ಮಾಡಲಿ, ಎಲ್ಲೇ ಇರಲಿ ಓಡ್ ಬಂದು ನಮ್ಮನ್ನ ಅಟೆಂಡ್ ಮಾಡ್ತಾರೆ. ಯಾವುದೇ ಥರದ್ದು ಏನೇ ಇದ್ರೂ ನಮಗೆ, ಯಾಕಂದ್ರೆ ನಮಗೆ ಒಂಚೂರು ಭಯ ಇಲ್ಲ. ಬೇರೆ ಕಡೆ ಹೋದ್ರೆ ಸಡನ್ ಆಗಿ ತಗೊಂಡು ಐಸಿಗೆ ಹಾಕತ್ತಾರೆ, ಇಲ್ಲ ಇನ್ನೊಂದಿಲ್ಲ ಅಂತಂದ್ರೆ ನಾವೇನು ಕೇಳಂಗಿಲ್ಲ, ಬಿಡೋದಿಲ್ಲ. ಅವ್ರು ಬರೆದಷ್ಟೇ ಬರೋದು, ಕೊಟ್ಟಷ್ಟೇ ಬರ್ಬೇಕು. ಆದ್ರೆ ನಮ್ಮ ಲಕ್ಷ್ಮಿ ಅವರು ವಿಜಯನಗರದಲ್ಲಿರೋದ್ರಿಂದ ಪ್ರತಿಯೊಂದು ಸಹ ನಮ್ಗೆ ಹೇಳ್ತಾರೆ, ಹಿಂಗೆಲ್ಲ ಹಿಂಗೆ ಏನಾಗಬೇಕು ಏನಾಗಬೇಕು ಆ ರೀತಿ ಹೇಳಿ ಇವತ್ತು ನಮಗೆಲ್ಲ ಒಂದು ಇದಾಗ ನಮ್ಮ ಎಲ್ರಿಗೂ ಒಂದು ಆರೋಗ್ಯದಾತರಾಗಿದ್ದಾರೆ ಅವ್ರು. ಇವಾಗ ಹೊಸದಾಗಿ ಈಗ ಐಶ್ವರ್ಯ ಹಾಸ್ಪಿಟಲ್ ಇದ್ರಿಂದ ಈಗ ಸುಲಾಕ್ಷ ಹಾಸ್ಪಿಟಲ್ ಅಂತ 14ನೇ ತಾರೀಕಿಂದ ಈಗ OPDನೂ ಸಹ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅವ್ರ 5 ಜನ ಅವ್ರ ಫ್ಯಾಮಿಲಿಯಲ್ಲಿ ಇಡೀ ನಾನು ನೋಡಿದಾಗ ಎಲ್ಲೂ ಇಲ್ಲ, ಮೈಸೂರಲ್ಲ ಎಲ್ಲೋ ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ. 5 ಜನ ಅವ್ರ ಫ್ಯಾಮಿಲಿ ಡಾಕ್ಟರ್. ಅವ್ರ ಮಿಸ್ಸಸ್ ಸುಮಂಗಲ ಮೇಡಮ್, ಡಾಕ್ಟರ್ ಲಕ್ಷ್ಮೀ ಅವರು, ಇಬ್ರು ಅನನ್ಯ ಮತ್ತು ಇನ್ನು ಐಶ್ವರ್ಯ, ಅನುಷಾ, ಹಾಗೆ ಹೊಯ್ಸಳ, ಈಗ ಹಳ್ಳಿಮೈಯಲ್ಲೂ ಹೊಯ್ಸಳ, 5 ಜನನು ಸಹ ಡಾಕ್ಟರ್ ಆಗಿ ಇವತ್ತು ಒಂದು ಸುಲಾಕ್ಷ ಹಾಸ್ಪಿಟಲ್ ಅನ್ನು ಓಪನ್ ಮಾಡಿದ್ದಾರೆ ಮೊನ್ನೆ. ಎಲ್ಲರೂ ಅದ್ರದ ಸದುಪಯೋಗನ ಪಡ್ಕೊಳ್ಳಿ. ಬೇರೆ ಎಲ್ಲೋ ಹೋಗೋದಕ್ಕಿಂತ ನಮ್ಮ ಮನೆ ಡಾಕ್ಟರ್ ಹತ್ರ ನಿಮ್ಗಿರೋರು ಪರಿಚಯ ಇರೋರಿಗೆಲ್ಲ ಹೇಳಿ, ನಮ್ಮದೇ ಹಾಸ್ಪಿಟಲ್ ಮೈಸೂರು ವಿಜಯನಗರದಲ್ಲಾಗಿದೆ, ತುಂಬಾ ಒಳ್ಳೆ ಸರ್ವಿಸ್ ಸಿಗುತ್ತೆ ಅಂತ ನಿಮ್ಮೆಲ್ಲಿರೋರಿಗೆಲ್ಲ ಹೇಳಿ, ನಿಮ್ಮವ್ರನ್ನೆಲ್ಲ ಅಲ್ಲಿ ಕಳಿಸಿ ಎಲ್ಲರೂ ಒಂದು ಆರೋಗ್ಯನ ಬೆನಿಫಿಟ್ನ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಮ್ಮ ಮತ್ತೊಬ್ರು ನಮ್ಮ ಡಾಕ್ಟರ್ ನಾಗರಾಜ್ ಬೈರಿ. ನಾಗರಾಜ್ ಬೈರಿ ಅಂದ್ರೆ ನಮ್ಮವರ ವಿಶ್ವಾಸ ಒಂದು ಸುಮಾರು ಒಂದು 15 ವರ್ಷದ ವಿಶ್ವಾಸ. ನಾವೆಲ್ಲ ಲಯನ್ಸ್ ಕ್ಲಬ್ನಲ್ಲಿ ಜೊತೆ ಜೊತೆಯಲ್ಲೇ ನಾವೆಲ್ಲ ಸೇವೆಯನ್ನ ಮಾಡಿದವರು. ಅವ್ರೇನಪ್ಪ ಅಂದ್ರೆ ಏನಾರ ಒಂದು ಹಠ ಹಿಡಿದ್ರೆ ಅದು ಸಾಧಿಸುವವರೆಗೂ ಬಿಡಲ್ಲ. ಯಾವ ಯಾವ ರೀತಿ ಮಾಡಿದ್ದಾರೆ ಅಂದ್ರೆ ಇಡೀ ವಿಜಯನಗರ ಅಲ್ಲ, ಸುತ್ತಮುತ್ತ ಎಲ್ಲ ಯೋಗನ ಅವರು ಹರಡ್ಬಿಟ್ಟಿದ್ದಾರೆ. ಅವರು ಯಾವ ರೀತಿ ಅಂತ ಅಂದ್ರೆ ಅವರ ಏಜ್ ನಲ್ಲಿ 5:20ಕ್ಕೆ ಕರೆಕ್ಟ್ ಆಗಿ ಇಲ್ಲಿ ಬಂದಿರ್ತಾರೆ. ಯಾರು ಬರ್ಲಿ ಬರ್ತಾರೆ, 4 ಜನ ಬರ್ಲಿ ಓಮ್ ಸ್ಟಾರ್ಟ್ ಮಾಡ್ತಾರೆ, ಯೋಗ ಹೇಳ್ಕೊಡ್ತಾರೆ. ಒಂದು ದಿವಸ ಯಾವ ಮಳೆ ಚಳಿ ಗಾಳಿ ಏನೇ ಇರಲಿ ಬಿಡದಾಗೆ ಯೋಗವನ್ನು ಹೇಳ್ಕೊಡ್ತಾರೆ. ಹಾಗೆ ನೂರಾರು ಜನ ಗುರುಗಳನ್ನ ಶಿಷ್ಯಂದಿರನ್ನ ಅವರು ತಯಾರು ಮಾಡಿ ಎಲ್ಲಾ ಕಡೆ ಯೋಗ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಅವರು ಅನುವು ಮಾಡಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮ ಬಂದರೆ ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಪೈಲ್ವಾನ್ ಶ್ರೀನಿವಾಸನ್ ಅವರು ಪಾಲಿಕೆ ಮಾಜಿ ಸದಸ್ಯರು, ನಮ್ಮ ಹರೀಶನ್ ಅವರ ಸದಸ್ಯರು, ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಸಿಗತ್ತೆ. ಹಾಗೆ ನಮ್ಮ ಗೌರಿ ಕಿತ್ತೂರ್ಗೌಡರು ನಮ್ಮ ಅಸೋಸಿಯೇಷನ್ ಕಾರ್ಯದರ್ಶಿ ಅನ್ಕೊಂಡಿದ್ದೀನಿ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಮತ್ತೊಬ್ಬರು ನಮ್ಮ PNS ಗೌಡರು, ಅವರು ಸಹ ಎರಡನೇ ಬ್ಯಾಚಲ್ಲಿ ಎಲ್ಲ ಅದು ನೋಡಿದೆ. ಯಾಕಂದ್ರೆ ಎಕ್ಸಾಂಪಲ್ ಸುಮ್ಮನೆ ಏನಪ್ಪ ಸೆಕೆಂಡ್ ಬ್ಯಾಚಲ್ಲಿ ಸುಮ್ಮನೆ ಬರ್ತಾರೆ ಹೋಗ್ತಾರೆ ಅಂತಿದ್ದಾರೆ. ಆದ್ರೆ ನಮ್ಮ ಪ್ರಕಾಶ್ ಈಗ ಸೆಕೆಂಡ್ ಬ್ಯಾಚಲ್ಲಿ ಸೇರ್ಕೊಂಡು ಯಾವ ರೀತಿ ಆಗಿದೆ ನಾವು ಅವ್ನು ಕಂಡುಹಿಡಿಯಕ್ಕೆ ಆಗಲ್ಲ. ಹಾಗೆ ಸೆಕೆಂಡ್ ಬ್ಯಾಚಲ್ಲಿ ಅಷ್ಟು ಎಫೆಕ್ಟಿವ್ ಆಗಿ ಯೋಗ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಮಾವ ಅವ್ರು ಬಂದಿದ್ದಾರೆ, ಕೃಷ್ಣಪ್ಪ ಅವರು, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತಾ, ಹಾಗೆ ನಮ್ಮ ಸಿದ್ದರಾಮೇಗೌಡರು ಏಜ್ನಲ್ಲೂ ಎಲ್ಲೇ ಇರಲಿ ಫೋನ್ ಮಾಡದೇ ಇರ್ತಾನೆ, ಬಂದು ಈ ಒಂದು ಕಾರ್ಯಕ್ರಮಗಳನ್ನ ನಡ್ಸ್ಕೊಡ್ತಾರೆ. ಇನ್ನು ಹುಡುಗರ ತರ ಹೆಂಗಾಗಿ ಓಡ್ ಬಂದು ಎಲ್ಲಾ ಕಾರ್ಯಕ್ರಮವನ್ನು ವಾಕಿಂಗ್ ಕಾಂಪಿಟೇಷನ್ ಆಗ್ಬೋದು ಪ್ರತಿಯೊಂದು ನಡ್ಸ್ಕೊಡ್ತಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ವೆಂಕಟೇಗೌಡರು ಹಿರಿಯರು, 75 ವರ್ಷ, ಯಾವಾಗಲೂ ಪ್ರೈಸ್ ಅಂತೂ ಬಿಡಲ್ಲ. 80 ವರ್ಷ ಆದ್ರೂ ಅವ್ರ ಪ್ರೈಸ್ ಫಸ್ಟ್ ಪ್ರೈಸ್ ಸೆಕೆಂಡ್ prize ಬರ್ತಾನೆ ಇರ್ತಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ, ಹಾಗೆ ನಮ್ಮ ನಿಂಗೇಗೌಡರು 70+ ಯಾವಾಗ್ಲೂ ಅವರು ನಮ್ಮ ಪಾರ್ಕಿಗೆ ಒಂದು ಬೂಸ್ಟ್, ಎಲ್ಲಾರ್ಗು ಸಹ ಅವರು ಹುರಿದುಂಬಿಸಿ ವಾಕಿಂಗ್ ಮಾಡ್ತಾ ಇರ್ತಾರೆ. ಅವ್ರ ಜೊತೆ ನಮ್ಮ ಶಂಕರ್ ಮತ್ತೆ ಲೋಕೇಶ್ ಅವರು ಸಹ ನಮ್ಮ ಇವತ್ತೊಂದು ಬ್ರೇಕ್ಫಾಸ್ಟ್ ವ್ಯವಸ್ಥೆನ ಅವರೇ ಮಾಡಿದ್ದಾರೆ ಇವತ್ತು ನಮ್ಮ ಸ್ನೇಹಿತರು. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ, ಹಾಗೆ ಸುಮಂಗಲ ಮೇಡಮ್ ಶ್ರೀರಾಗ್ ಅವರು, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾರೆ. ಅವರು ಈಗ ನಾನು ಆಗಲೇ 5 ಜನರು ಹೇಳಿದೆ, ಅದು ಮೇಡಮ್ ನಾನು ಸ್ವಾಗತ ಕೊಡಲ್ಲ, ಅದಕ್ಕೆ ತಮಗೂ ಸಹ ಸ್ವಾಗತವನ್ನು ಕೊಡ್ತಾ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಸರಿ, ಪುಣ್ಯಕೋಟಿ ಅಧ್ಯಕ್ಷರಾದಂಥ ನಮ್ಮ ಹನುಮಂತೇಶ್ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ, ಹಾಗೆ ನಮ್ಮ ಸ್ನೇಹಿತರು ನಮ್ಮ ಸತೀಶು, ಅರವಿಂದ್, ದಿಲೀಪು, ನಮ್ಮ ಪ್ರಶಾಂತ್, ಮತ್ತೆ ನಾನು ಮಾಡಿದೆ ಸುಮ್ಮನೆ ಐಶ್ವರ್ಯ ಟ್ರಸ್ಟ್ ಅಂತ ಮಾಡ್ಕೊಂಡೆ. ಅಂದ್ರೆ ಯಾವ್ದು ಟ್ರಸ್ಟ್ ಇಲ್ಲ, ಸುಮ್ಮನೆ ರಾಜಕೀಯ ಬಂದಾಗ ರಾಜಕೀಯ ಇಲ್ಲಿ ನಮ್ಮ ನಿಮ್ಮ ಪ್ರೀತಿ ವಿಶ್ವಾಸ ಮುಖ್ಯ. ಹಾಗೆ ನನ್ನ ಇಡೀ ವಿಜಯನಗರದಲ್ಲಿ ನನಗೆ 8 ವರ್ಷದಿಂದ ಗೊತ್ತಿಲ್ಲ, ಈಗ 8 ವರ್ಷದಿಂದ ಪ್ರತಿಯೊಬ್ಬರು 70% ನನ್ನ ಮನೆ ಮಗಂತರ ಎಲ್ಲರೂ ನೀವು ನನ್ನನ್ನು ಪ್ರೀತಿಯಿಂದ ನೋಡ್ಕೊತಾ ಇದ್ದೀರಿ. ಈ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಹೀಗೆ ಇರಲಿ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಇನ್ನೂ ಚೆನ್ನಾಗಿ 2 ದಿವಸ 20ನೇ ವರ್ಷ ಸೀಮಿತವಾಗಿ ಒಂದು ಹಬ್ಬವನ್ನ ಈ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನ ಮಾಡೋಣ, 2 ದಿವಸ ಯೋಗ ಮತ್ತೆ ವಾಕಿಂಗ್ ಹೆಲ್ತ್ ಕ್ಯಾಂಪ್ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, thank you.
Sir, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಉದ್ದೇಶಿಸಿ ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ಹರೀಶ್ ಗೌಡರು ಮಾತಾಡಬೇಕು ಅಂತ ಕೇಳ್ತೀನಿ.